ಕುಂಡಲಿನಿ ಯೋಗ ಮೂಲತಃ ಅತ್ಯಂತ ಅಪಾಯಕಾರಿ ಯೋಗ. ಅಪಾಯಕಾರಿ ಅಂತಿದ್ದೀನಿ ಯಾಕಂದ್ರೆ ಅದು ಅತ್ಯಂತ ಶಕ್ತಿಯುತವೂ ಹೌದು. ಅತ್ಯಂತ ಶಕ್ತಿಯುತವಾಗಿರೋದು ಯಾವಾಗಲೂ ಅತ್ಯಂತ ಅಪಾಯಕಾರಿ, ಸರಿಯಾಗಿ ನಿರ್ವಹಿಸದಿದ್ರೆ. ಜಗತ್ತಿನಲ್ಲಿ ಅತ್ಯಂತ ಪ್ರಬಲ ಮತ್ತು ಸುಲಭವಾಗಿ ಉಂಟು ಮಾಡಬಹುದಾದ ಶಕ್ತಿ ಪರಮಾಣು ಶಕ್ತಿ. ಆದರೆ ಅದು ಕೈತಪ್ಪಿ ಹೋದರೆ ಅತ್ಯಂತ ಅಪಾಯಕಾರಿ, ಸರಿಪಡಿಸೋಕಾಗದಷ್ಟು ಹಾನಿ. ಅದೇ ರೀತಿ ಕುಂಡಲಿನಿ ಯೋಗ ಅತ್ಯಂತ ಶಕ್ತಿಯುತ ಮತ್ತು ಅಪಾಯಕಾರಿಯಾಗಿದೆ. ಅಗತ್ಯ ಸಿದ್ಧತೆ ಮತ್ತು ಮಾರ್ಗದರ್ಶನ ಇಲ್ಲದೆ, ನುರಿತ ಮಾರ್ಗದರ್ಶನ ಇಲ್ಲದೆ, ನಿರಂತರ ಗಮನ ಮಾರ್ಗದರ್ಶನ ಸಿಗದೆ ಯಾರೂ ಅದಕ್ಕೆ ಪ್ರಯತ್ನಿಸಬಾರದು. ಕುಂಡಲಿನಿ ಜಾಗೃತಗೊಳಿಸಬಹುದಾ? ಖಂಡಿತ. ಒಂದು ದಾರಿ ಅಂದರೆ ನಿಧಾನವಾಗಿ ಜಾಗೃತವಾಗೋ ಹಾಗೆ ಅನುಕೂಲಕರ ವಾತಾವರಣ ನಿರ್ಮಿಸೋದು. ಇನ್ನೊಂದು ದಾರಿ ಅದನ್ನ ಯಾವ ಥರ ಉತ್ತೇಜಿಸ್ತೀರಿ ಅಂದರೆ ತ್ವರಿತವಾಗಿ ಆಗತ್ತೆ. ನಿಧಾನವಾಗಿ ಕಾಲಾಂತರದಲ್ಲಿ ಜಾಗೃತವಾದರೆ ಬದಲಾವಣೆಗಳು ನಿಧಾನವಾಗಿ ಆಗತ್ತೆ. ಕಾಲಾಂತರದಲ್ಲಿ ಈ ಬದಲಾವಣೆಗಳನ್ನ ನಿರ್ವಹಿಸೋಕೆ ಸಮರ್ಥರಾಗಿರ್ತೀರಿ. ಆದರೆ ತ್ವರಿತವಾಗಿ ಆದರೆ ಆಗ ಬದಲಾವಣೆಗಳನ್ನ ನಿರ್ವಹಿಸೋಕ್ಕಾಗಲ್ಲ. ಎಲ್ಲಾನೂ ಕೈತಪ್ಪಿ ಹೋದ ಹಾಗೆ ಅನ್ಸತ್ತೆ. ಮೂಲಭೂತವಾಗಿ ಇದಕ್ಕೆ 112 ದಾರಿಗಳಿವೆ. ಈಗ ಮೂಲಾಧಾರದಿಂದ ಆಜ್ಞಾದವರೆಗಿನ ಪಯಣ, ಇದಕ್ಕೆ 112 ದಾರಿಗಳಿವೆ.
The journey Muladhara
ಅಲ್ಲಿಂದ ಮುಂದಕ್ಕೆ ಯಾವುದೇ ದಾರಿ ಇಲ್ಲ. ಅದು ಒಂದು ಜಿಗಿತ ಅಷ್ಟೇ. ಅದು ಆಗೋದು ವಿಶ್ವಾಸ, ಭಕ್ತಿ ಅಥವಾ ಹುಚ್ಚುತನದಲ್ಲಿ. ಆಯ್ಕೆ ನಿಮ್ಮದು.